ಓಹೋ, ಇವಾಗ ಅಲ್ಲಾಡ್ತಾ ನೋಡಿ.
ಸರ್, ಕೇರ್ ತಗೊಳ್ಳಿ ಸರ್, ಪ್ಲೀಸ್.
ಅಂದರೆ ಇರೋದ್ರಲ್ಲಿ ಸ್ವಲ್ಪ ಡೇಂಜರಸ್ ಇದು, ಹೆವಿ. ಆಯ್ತಪ್ಪ, ಹೆಚ್ಚು ಹೆಚ್ಚು ಅದು.
ಅಲ್ಲೇ ಇತ್ತು, ಇಲ್ಲೇ ಇದೆ. ನಿಮಗೆ ನೀವು ಹೊರಗಡೆಯಿಂದ ಗೊತ್ತಿಲ್ವಾ ಅದು? ಇದೆಲ್ಲ ಸಾಮಾನು ಯಾರು ಹಿಂಗೆ ಹಾಕಿದ್ದು? ನೀವು ಬರಕ್ ಮುಂಚೆ ಉಳಿಸ್ಬಿಟ್ಟವ್ರಾ? ಕಳ್ಳರು ಗಿಳ್ರು ಬಂದಿದ್ರೇನ್ರೋ? ಈಗ ಇಲ್ಲಿ ಹೊಡೆದವ್ರಲ್ಲಪ್ಪ. ಟ್ರೈ ಮಾಡವ್ರೆ ನೋಡಿ ಸರ್.
ಮನೆ ಬೀಗ ಹೊಡಿಯಕ್ ನೋಡಿದಾರೆ ಸರ್.
ಹೌದಾ?
ಊರ್ಗ್ ಹೋಗಿದ್ದಾರೆ, ಮನೆ ಬೀಗ ಹೊಡಿಯಕ್ ನೋಡಿದ್ದಾರೆ.
ಓ,
ಇದು ಬಂದು ಅದು ಕ್ಲೀನ್ ಮಾಡೋಣ ಅಂತ ಏನೋ ಇದೆಲ್ಲ ಕೆಳಗೆ ಚೆಲ್ಲಿದ್ದಾರೆ.
ಹಾವು ನೋಡ್ಬಿಟ್ಟು ಓಡೋಗ್ಬಿಟ್ಟವ್ರೆ, ಓಡೋಗ್ಬಿಟ್ಟವ್ರೆ.
ಅವಾಗ ನೋಡಿದ್ರೆ ಈಗ ಹಾವು ನೋಡ್ಬಿಟ್ಟು ಇಲ್ಲ ಇಲ್ಲ, ಅವ್ರು ನೋಡಿದ್ರೆ ಏನೋದು ಗೊತ್ತಿಲ್ಲ, ಇವ್ರು ನೋಡಿದ್ದು.
ಓಹೋ ಹೋ ಹೋ,
ನೋಡಿ ಬಾಸ್ ಹೆಂಗ್ ಕುತ್ಕೊಂಡವ್ರೆ ಕೊಳಕ್ ಮಂಡ್ಲ.
ವಾಸ್ ಕೊಳಕ್ ಮಂಡ್ಲ ಹೆಂಗ್ ಕೂತವ್ರು ನೋಡಿ.
ಏ ದೊಡ್ಡದು. ಜೈ ಶ್ರೀರಾಮ್.
ಯಾವ್ದು ಸರ್ ಅದು?
ಸರ್, ರಸಲ್ ವೈಪರ್ ಕೊಳಕ್ ಮಂಡ್ಲ ಅವು.
ಕೊಳಕ್ ಮಂಡ್ಲ, ಕೊಳಕ್ ಮಂಡ್ಲನೇ.
ರಸಲ್ ವೈಪರ್.
ಹಾಂ,
ಹ್ಮ್ ಹ್ಮ್
ಈ ಹಾವು ಮಾತ್ರ ಇದ್ದಿದ್ದ ಕಡೆನೇ ಇರುತ್ತೆ. Heavy dangerous.
ಓ, ಆರಾಮಾಗಿ ಕುತ್ಕೊಂಡ ನೋಡಿ ಜಗದೀಶ್.
ಬಾಡಿ. ಹ್ಮ್ ಹ್ಮ್
ಏನಪ್ಪ ಬಾಸು?
ಬಾಸ್ ಇಲ್ಲಿ ಅವರೇ ಬಾಸು.
ಹಾ, ಇಲ್ಲ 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 ಇಲ್ಲ, ಬಂಗಾರಿ. ಅದೇ ಆಯ್ತು ಆಯ್ತು ಆಯ್ತು.
ಓಹೋ, ಇವಾಗ ಅಲ್ಲಾಡ್ತಾ ನೋಡಿ.
ಹಾ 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 ಸರ್, ಕೇರ್ ತಗೊಳ್ಳಿ ಸರ್, ಪ್ಲೀಸ್.
ಸರ್.
ಅಂದರೆ ಇರೋದ್ರಲ್ಲಿ ಸ್ವಲ್ಪ ಡೇಂಜರಸ್ ಇದು, ಹೆವಿ. ಆಯ್ತಪ್ಪ, ಹೆಚ್ಚು ಹೆಚ್ಚು ಅದು.
ಹಾ, ಜೈ ಶ್ರೀರಾಮ್, ಜಯ ಆಂಜನೇಯ. ಬರ ಬಂಗಾರಿ, ಇಲ್ಲ ಇಲ್ಲ ಇಲ್ಲ, ಬರ.
ಜಗದೀಶ್,
ಸಖತ್ ದಪ್ಪ ಇದೆ ಸರ್.
Great sir.
ಹಾಂ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಹುಷಾರ್ ಕಣ್ರಪ್ಪ, ಇನ್ಮೇಲೆ ಈ ಕಡೆ ಹಾವುಗಳೆಲ್ಲ ಬಂದಾಗ, ಅರ್ಥ ಆಯ್ತಾ? ಹಾ, ಜೈ ಶ್ರೀರಾಮ್ ಹೇಳಿ, ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಜೈ ಶ್ರೀರಾಮ್. So Talaghattapura ward Ravi M Gowda ಅಂತ ಹೇಳ್ಬಿಟ್ಟು ಸರ್, ಇವ್ರ ಸರ್ವಿಸ್ನ ನಾನು ಇದುವರೆಗೂ ನೋಡ್ತಾ ಇದ್ದೀನಿ ಅಂದರೆ ಅದು ಅನ್ಲಿಮಿಟೆಡ್ ಸರ್ವಿಸ್ ಇವ್ರು ಮಾಡ್ತಾ ಇರೋದು. Exclusive, any time, 24/7 for the people he lives. I mean, ಏನು ಹೇಳೋದು ಅಂದರೆ ಅವರು ಅನ್ಲಿಮಿಟೆಡ್. ಇವರ ಅಕ್ರಾಸ್ ವೀಡಿಯೋಸ್ ನೀವು ನೋಡ್ಕೊಂಡು ಬಂದುಬಿಟ್ರೆ ಸೋ ಫಾರ್ ಅವ್ರು ಏನು ಮಾಡಿದ್ದಾರೆ ಅಂದರೆ ನಿಮಗೆ ಒಂದು ಸಿಂಪಲ್ ಎಕ್ಸಾಂಪಲ್ ಹೇಳ್ಬೋದು. ರೆಸ್ಕ್ಯೂ ಅನ್ನೋದು ಒಂದಿರಬೇಕು, ಬಟ್ ಅವರು ಅವ್ರ ಪ್ರಾಣನ ಒತ್ತಿಟ್ಟು ಅವರು ರೆಸ್ಕ್ಯೂ ಮಾಡ್ತಾ ಇದ್ದಾರಲ್ಲ, ಅದನ್ನು ಬಂದು ಮೆಚ್ಚಬೇಕಾಗಿರೋದು ಜನಗಳು. ನೀವು ಎಲ್ಲರೂ ಒಂದು ಸ್ವಲ್ಪ ಅವ್ರಿಗೆ ಎಂಕರೇಜ್ ಮಾಡಿ ಅವ್ರ ಮುಂದಕ್ಕೆ ಈಗ ನೆಕ್ಸ್ಟ್ ಅಪ್ಕಮಿಂಗ್ ಎಲೆಕ್ಷನ್ಸ್ಗೆ is going to come. So ಈ ಥರ ಸರ್ವಿಸ್ ಮಾಡೋ ಪರ್ಸನ್, 24/7 ಅಂತ ಪರ್ಸನ್ ನಮಗೆ ಖಂಡಿತ ಬೇಕಾಗತ್ತೆ. ಇಂಥ ಒಂದು ಪರ್ಸನ್ ನಮ್ಮ ಜೊತೆಗಿದ್ದಾಗ ಎನಿ ಸರ್ವಿಸ್ ಅವ್ರು without any expectation, not even a one single rupee, ಏನೇ ಏನಕ್ಕಾಗಲಿ ಒಂದು ಟೀ ಸಹ ಅವ್ರು ಬಂದ್ರೂ ಕುಡಿಯಲ್ಲ. ನಾನು ಇದುವರೆಗೂ ಒಂದು 3-4 ಸತಿ ಇವ್ರನ್ನ ರೆಸ್ಕ್ಯೂ ಕರೆದಿದ್ದೀನಿ. ಸೊ ಹಲವಾರು ವೀಡಿಯೋಲಿ ನೀವು ನೋಡಿರ್ಬೋದು ಅವ್ರು ಎಷ್ಟು ರೆಸ್ಕ್ಯೂಗೆ ಎಷ್ಟು ಕಷ್ಟಪಡ್ತಾ ಇದ್ದಾರೆ ಅಂತ. ದಯವಿಟ್ಟು ಇಂಥ ಒಂದು ಪರ್ಸನ್ನ ಬಂದು ನೀವು ಮುಂದಕ್ಕೆ ತೊಗೊಂಬರೋದಕ್ಕೆ ದಯವಿಟ್ಟು ಎಲ್ಲರಿಗೂ ಒಂದು ಮನವಿ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ಅಪ್ಕಮಿಂಗ್ ಎಲೆಕ್ಷನ್ಸ್ಗೆ ದಯವಿಟ್ಟು ಇಂಥ ಒಂದು ಪರ್ಸನ್ನ ಎಂಕರೇಜ್ ಮಾಡಿ, ದಯವಿಟ್ಟು ಮುಂದಕ್ಕೆ ತೊಗೊಂಬನ್ನಿ. ಈ ಸರ್ವಿಸೇ ಇಷ್ಟು ಮಾಡ್ತಾ ಇದ್ದಾರೆ ಅಂದರೆ ಫಾರ್ the animals and ಬರ್ಡ್ಸ್ಗೆ, ಅಂದರೆ ಪ್ರಾಣಿ ಪಕ್ಷಿಗಳಿಗೆ ಇಷ್ಟು ಮಾಡ್ತಾ ಇದ್ದಾರೆ ಅಂದರೆ ಮನುಷ್ಯರಿಗೆ ಇನ್ನು ಎಷ್ಟು ಮಾಡಲ್ಲ ಅನ್ನೋದು ಒಂದು ಖಂಡಿತ ಅದೊಂದು ಚಾಲೆಂಜಿಂಗೆ. ಖಂಡಿತ ಇಂಥ ಪರ್ಸನ್ ನಮಗೆ ಬೇಕು. ದಯವಿಟ್ಟು ಎಲ್ಲರೂ ಸಹಕಾರ ಮಾಡಿ ಇಂಥ ಒಂದು ಪರ್ಸನ್ನ ಮುಂದಕ್ಕೆ ತೊಗೊಂಬನ್ನಿ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್ sir.
Thank you very much sir. ಇನ್ನೊಂದು ತಲಘಟ್ಟಪುರ ವಾರ್ಡ್ಗೆ ನಾನು ಆಕಾಂಕ್ಷಿಯಾಗಿದ್ದೀನಿ. Upcoming GBA election, Greater Bengaluru ಚುನಾವಣೆಗೆ ನಾನೆಲ್ಲ ಸ್ನೇಹಿತರನ್ನು ಮನವಿ ಮಾಡೋದೇನು ಅಂದರೆ, ನಾನು ಮಾಡ್ತಾರೋ ಎಲ್ಲ ಕೆಲಸಗಳನ್ನ ಗುರುತಿಸಿ ನನಗೊಂದು ಅವಕಾಶ ಕೊಡಿ. ಮತ್ತು ಮುಖ್ಯವಾಗಿ ನಮ್ಮ BJPಯ ಎಲ್ಲ ಲೀಡ್ರಿಗೂ ನಾನು ಮನವಿ ಮಾಡೋದೇನು ಅಂದರೆ, ನನ್ನ ಕೆಲಸ ಇದೆ, ದಯವಿಟ್ಟು ಪ್ರೊಫೈಲ್ ನೋಡಿ, ನಮ್ಮ BJP ಪಕ್ಷದಿಂದ ನನಗೊಂದು ಅವಕಾಶ ಕೊಡಬೇಕು ಅಂತ ಮನವಿ ಮಾಡ್ತಾ ಇದ್ದೀನಿ. ಯಾಕೆಂದರೆ ನಾನು ಒಬ್ಬ ಮೂಲ BJP ಕಾರ್ಯಕರ್ತ, ಹಾಗಾಗಿ ದಯವಿಟ್ಟು ಒಂದು ಅವಕಾಶ ಕೊಡಿ. ಜೈ ಶ್ರೀರಾಮ್.
ಜೈ ಶ್ರೀರಾಮ್.